ದಾಂಡೇಲಿಯ ಜನಸ್ನೇಹಿ ನಡವಳಿಕೆಯ ಕ್ರಿಯಾಶೀಲ ಶಿಕ್ಷಕರಾದ ಸುರೇಶ್ ನಾಯಕ ಅವರಿಗೆ ಗೌರವ ಸನ್ಮಾನದೊಂದಿಗೆ ಬೀಳ್ಕೊಡುಗೆ. ಶಿಕ್ಷಣ ಕ್ಷೇತ್ರದಲ್ಲಿ ಅನೇಕ ವರ್ಷಗಳಿಂದ ಅನುಪಮ ಸೇವೆಯನ್ನು ಸಲ್ಲಿಸಿ ನಿವೃತ್ತರಾದ ಜನಸ್ನೇಹಿ ನಡವಳಿಕೆಯ ಕ್ರಿಯಾಶೀಲ ಶಿಕ್ಷಕರು, ರಾಜ್ಯ ಸರಕಾರಿ ನೌಕರರ ಸಂಘದ ತಾಲೂಕು ಘಟಕದ ಅಧ್ಯಕ್ಷರು, ತಾಲೂಕು ಶಿಕ್ಷಕರ ಸಂಘದ ಅಧ್ಯಕ್ಷರೂ ಆಗಿರುವ ಸುರೇಶ್ ಮಾಸ್ತರ್ ಖ್ಯಾತಿಯ ಸುರೇಶ್ ನಾಯಕ ಅವರಿಗೆ ದಾಂಡೇಲಿಯ ನಾಡವರ ಸಮಾಜ ಭವನದಲ್ಲಿ ರಾಜ್ಯ ಸರಕಾರಿ ನೌಕರರ ಸಂಘದ dandeli ತಾಲೂಕು ಘಟಕದ ಆಶ್ರಯದಡಿ ಗೌರವ ಸನ್ಮಾನದೊಂದಿಗೆ ಬೀಳ್ಕೊಡುವ ಹಾಗೂ ಸರಕಾರಿ ನೌಕರರ ಸಂಘದ ತಾಲೂಕು ಘಟಕದ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ಉತ್ಪಲ್ ಶಿರೋಡ್ಕರ್ ಅವರನ್ನು ಸ್ವಾಗತಿಸುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ದಾಂಡೇಲಿಯಲ್ಲಿ ಹಲವಾರು ವರ್ಷಗಳ ಕಾಲ ಶಿಕ್ಷಕರಾಗಿ ಅನುಪಮ ಸೇವೆಯನ್ನು ಸಲ್ಲಿಸಿದ್ದ ಸುರೇಶ್ ನಾಯಕರು ಶಿಕ್ಷಕರ ಸಂಘ, ನೌಕರರ ಸಂಘದಲ್ಲಿ ಸಕ್ರಿಯರಾಗಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದರು. ಇತ್ತೀಚೆಗೆ ಅವರು ಸೇವಾ ನಿವೃತ್ತರಾದ ಹಿನ್ನೆಲೆಯಲ್ಲಿ ಅವರ ಸರಕಾರಿ ನೌಕರರ ಸಂಘದ ಅಧ್ಯಕ್ಷತೆಯೂ ಕೂಡ ಅಂತಿಮವಾಗಿತ್ತು. ಈ ಹಿನ್ನೆಲೆಯಲ್ಲಿ ಸರಕಾರಿ ನೌಕರರ ಸಂಘ ಬೀಳ್ಕೊಡುಗೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿತ್ತು. ಸರಕಾರಿ ನೌಕರರ ಸಂಘದ ತಾಲೂಕು ಘಟಕದ ವತಿಯಿಂದ ಸುರೇಶ್ ನಾಯಕ ಅವರನ್ನು ಗೌರವಪೂರ್ವಕವಾಗಿ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾಗಿ ಉಪಸ್ಥಿತರಿದ್ದ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಬಿ ಎನ್ ವಾಸ್ರೆ ಅವರು ಮಾತನಾಡುತ್ತಾ, ಸುರೇಶ್ ನಾಯಕರ ಸ್ನೇಹಪರ ಜೀವನ, ಸಂಘಟನಾ ಚಾತುರ್ಯದ ಬಗ್ಗೆ ಮೆಚ್ಚುಗೆಯ ಮಾತುಗಳನ್ನಾಡಿ, ದಾಂಡೇಲಿಯಲ್ಲಿ ಸರಕಾರಿ ನೌಕರರು ಹಾಗೂ ಶಿಕ್ಷಕರ ಸೇವಕನಂತೆ ಸುರೇಶ್ ನಾಯಕ್ ಅವರು ಕಾರ್ಯನಿರ್ವಹಿಸಿದ್ದಾರೆ ಎಂದರು. ಗೌರವ ಸನ್ಮಾನವನ್ನು ಸ್ವೀಕರಿಸಿ ಮಾತನಾಡಿದ ಸುರೇಶ್ ನಾಯಕ ಅವರು, ಶಿಕ್ಷಣ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸುವ ಮಹೋನ್ನತ ಅವಕಾಶ ದೊರೆತಿರುವುದು ನನ್ನ ಜೀವನದ ಬಹುದೊಡ್ಡ ಸೌಭಾಗ್ಯ. ಇಲಾಖೆಯ ಮೇಲಾಧಿಕಾರಿಗಳ ಮಾರ್ಗದರ್ಶನ, ಸಹೋದ್ಯೋಗಿಗಳ ಸಹಕಾರ, ಶಿಕ್ಷಕರ ಪ್ರೋತ್ಸಾಹವನ್ನು ಎಂದೂ ಮರೆಯಲಾಗದು. ಸರಕಾರಿ ನೌಕರರು ನೀಡಿದ ಸಹಕಾರ ಸದಾ ಸ್ಮರಣೀಯವಾಗಿದೆ. ಇನ್ನು ವಿಶೇಷವಾಗಿ ದಾಂಡೇಲಿಯ ಜನತೆಯ ಪ್ರೀತಿ, ಅಭಿಮಾನ ನನಗೆ ಸೇವೆ ಸಲ್ಲಿಸಲು ಮತ್ತಷ್ಟು ಶಕ್ತಿ ಹಾಗೂ ಉತ್ಸಾಹವನ್ನು ತುಂಬಿದೆ ಎಂದರು. ನಾನು ಕಲಿಸಿದ ಶಾಲೆಗಳ ಶಾಲಾಭಿವೃದ್ಧಿ ಸಮಿತಿಯ ಪದಾಧಿಕಾರಿಗಳು, ಪಾಲಕರು, ವಿದ್ಯಾರ್ಥಿಗಳು ಹಾಗೂ ಸಹೋದ್ಯೋಗಿಗಳು ಸಹೋದರತ್ವದ ಪ್ರೀತಿಯನ್ನು ತೋರಿದ್ದಾರೆ. dandeli ನನಗೆ ಹೆಸರನ್ನು ತಂದುಕೊಟ್ಟಿದೆ, ಜೀವನೋತ್ಸಾಹದ ಜೊತೆಗೆ ಬದುಕು ಕಟ್ಟಿಕೊಟ್ಟಿದೆ ಎಂದರು. ದಾಂಡೇಲಿಯ ಅಸಂಖ್ಯಾತ ಗೆಳೆಯರ ಪ್ರೋತ್ಸಾಹ ಮತ್ತು ಸಹಕಾರಕ್ಕೆ ಎಷ್ಟು ಕೃತಜ್ಞತೆಗಳನ್ನು ಸಲ್ಲಿಸಿದರೂ ಕಡಿಮೆ. ಶಿಕ್ಷಣ ಕ್ಷೇತ್ರದ ಸಾರ್ಥಕ ಸೇವೆಗೆ ನನ್ನ ಜೊತೆ ಕೈಜೋಡಿಸಿದ ಪತ್ನಿ, ಪುತ್ರ ಹಾಗೂ ಕುಟುಂಬಸ್ಥರಿಗೆ ಕೃತಜ್ಞತೆಗಳನ್ನು ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ dandeli ತಾಲೂಕಿನಲ್ಲಿ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ತಾಲೂಕಿಗೆ ಪ್ರಥಮ, ದ್ವಿತೀಯ ಹಾಗೂ ತೃತೀಯ ಸ್ಥಾನ ಪಡೆದ ವಿದ್ಯಾರ್ಥಿಗಳನ್ನು ಸನ್ಮಾನಿಸಿ ಗೌರವಿಸಲಾಯಿತು.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದ ಸರಕಾರಿ ನೌಕರರ ಸಂಘದ ತಾಲೂಕು ಘಟಕದ ನೂತನ ಅಧ್ಯಕ್ಷರಾದ ಉತ್ಪಲ್ ಶಿರೋಡ್ಕರ್ ಅವರು, ಸುರೇಶ್ ನಾಯಕ ಅವರು ನಡೆದ ಹಾದಿಯಲ್ಲಿ ಮುನ್ನಡೆಯುತ್ತಾ ಸಂಘದ ಸರ್ವ ಸದಸ್ಯರ ಕ್ಷೇಮಾಭಿವೃದ್ಧಿಗಾಗಿ ಶ್ರಮಿಸುತ್ತಾ ಸಂಘದ ಬಲವರ್ಧನೆಗಾಗಿ ಪ್ರಾಮಾಣಿಕವಾಗಿ ನಮ್ಮನ್ನು ನಾವು ತೊಡಗಿಸಿಕೊಳ್ಳುತ್ತೇವೆ ಎಂದರು. ಸರಕಾರಿ ನೌಕರರ ಸಂಘದ ಪದಾಧಿಕಾರಿಗಳಾದ ವಿನಾಯಕ್ ಪವಾರ್, ಗೌಡಪ್ಪ ಬನಕದಿನ್ನಿ, ಬಸವರಾಜ್ ಗಜಕೋಶ್, ಪ್ರವೀಣ್ ನಾಯ್ಕ್, ಅಗಸ್ಟಿನ್ ಕಾಳೆ, ಮಂಜುನಾಥ್, ದೀಪಾಲಿ ಪೆಡ್ನೇಕರ್, ಮೀರ್ ಶೇಖ್, ಪ್ರವೀಣ್ ಕುಮಾರ್ ಅವರಾದಿ, ಇಮ್ರಾನ್ ಶೇಖ್, ನವೀನ್ ಕುಮಾರ್ ಹಾಗೂ ಸುರೇಶ್ ನಾಯಕ್ ಅವರ ಧರ್ಮಪತ್ನಿ ಉಪಸ್ಥಿತರಿದ್ದರು. ವಿನಾಯಕ್ ಪವಾರ್ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಸಂಘದ ಕಾರ್ಯದರ್ಶಿ ಪ್ರವೀಣ್ ನಾಯಕ್ ಅವರು ಸ್ವಾಗತಿಸಿ ಕಾರ್ಯಕ್ರಮವನ್ನು ನಿರೂಪಿಸಿದರು.
ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯಾತಿ ಗಣ್ಯರಿಗೆ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತಾ, ಇವತ್ತಿನ ಕಾರ್ಯಕ್ರಮದ ಕೇಂದ್ರ ಬಿಂದು ಆದಂತಹ ನಿಮ್ಮೆಲ್ಲರ ಪ್ರೀತಿಯ ಶಿಕ್ಷಕರಾದಂತಹ ಸುರೇಶ್ ನಾಯಕ್ ಸರ್ ಅವರು ನಿವೃತ್ತಿ ದಿನಾಂಕ ಮೂವತ್ತೊಂದು ಐದು ಎರಡು ಸಾವಿರದ ಇಪ್ಪತ್ತೈದರಂದು ತಮ್ಮ ನಿವೃತ್ತಿ ಜೀವನವನ್ನು ಹೊಂದಿ ಒಂದು ಹೊಸ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಸೊ ಅವರು ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಲ್ಲಿ ಈ ಒಂದು ಸರ್ಕಾರಿ ಸೇವೆಗೆ ಸ ಕರ್ತವ್ಯ.
ಜೀವನವಾಗಿರಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹಾರೈಸ್ತೇನೆ. ಅದರ ಜೊತೆಗೆ ನೌಕರರ ಸಂಘದ ಅಧ್ಯಕ್ಷರಾಗಿಯೂ ಕೂಡ ದಾಂಡೇಲಿಯಲ್ಲಿ ಹಲವಾರು ವರ್ಷಗಳ ಕಾಲ ಕಾರ್ಯನಿರ್ವಹಿಸಿದ್ದಾರೆ. ಜೊತೆ ಜೊತೆಗೇನೆ ಶಿಕ್ಷಕರ ಸಂಘ, ಬೇರೆ ಬೇರೆ ಜನಪರ ಸಂಘಟನೆಗಳಲ್ಲಿ ತೊಡಗಿಸಿಕೊಂಡವರು. ಇವತ್ತು ಬಹುಶಃ ಬೇರೆ ಸಂಘಟನೆಗಳಲ್ಲಿ ಇರ್ತಾರೆ, ಆದರೆ ನೌಕರ ಸಂಘಟನೆಯಿಂದಲೂ ಕೂಡ ಅವರು ಬೀಳ್ಕೊಡುಗೆಗೊಂಡಿದ್ದಾರೆ. ಅವರಿಗೆ ಶುಭ ಹಾರೈಸಿ, ಮುಂದೆ ಅಧ್ಯಕ್ಷರಾಗಿ ಅಧಿಕಾರವನ್ನು ಸ್ವೀಕರಿಸಿರುವ ಉತ್ಪಲ್ ಶಿರೋಡ್ಕರ್ ಸರ್ ಅವರು ಸುರೇಶ್ ನಾಯ್ಕರ ಹಾಗೆ ಇಲ್ಲ ಅವರಿಗಿಂತ ಒಂದು ಹೆಜ್ಜೆ ಹೆಚ್ಚಿನದಾಗಿ ಈ ಸರ್ಕಾರಿ ನೌಕರ ಸಂಘದಲ್ಲಿ ಕಾರ್ಯವನ್ನು ನಿರ್ವಹಿಸಲಿ. ದಾಂಡೇಲಿಯ ಎಲ್ಲ ಸರ್ಕಾರಿ ನೌಕರರಿಗೆ ಅವರ ವೃತ್ತಿಪರವಾದ ಏನು ಬೇಡಿಕೆಗಳಿಗೆ, ಹೋರಾಟಗಳಿಗೆ ಬೆಂಬಲವಾಗಿ ನಿಲ್ಲಲಿ ಅಂತೇಳಿ ಹಾರೈಸ್ತೇನೆ. ಸುರೇಶ್ ನಾಯ್ಕರ ಬಗ್ಗೆ ಒಂದು ಎರಡು ಮಾತು, ಬಹುಶಃ ನಾನು ಹೇಳಿದರೆ ಉತ್ಪ್ರೇಕ್ಷೆ ಆಗ್ಬೋದಾ ಏನು. ನಾನು ದಾಂಡೇಲಿಗೆ ಬಂದ ಆರಂಭದಲ್ಲಿ ಸುರೇಶ್ ನಾಯ್ಕರು ನನಗೆ ಪರಿಚಯ ಆಗಿತ್ತು, ಮೊದಲು ಪರಿಚಯ ಇರಲಿಲ್ಲ. ಅದು ಕೇವಲ ಜಾತಿಯ ಕಾರಣಕ್ಕಾಗಿ ಆಗಿರುವ ಪರಿಚಯ ಅಲ್ಲ. ಬಹುಶಃ ಅವರು ಶಿಕ್ಷಕರ ವಲಯದ ಜೊತೆಗೆ, ಸರ್ಕಾರಿ ನೌಕ ನೌಕರ ಸಂಘದ ಸಿಬ್ಬಂದಿಗಳ ಜೊತೆಗೆ, ಅದರ ಜೊತೆ ಜೊತೆಗೇನೆ ಇಡೀ ಜನವಲಯದ ಜೊತೆಗೆ ಗುರುತಿಸಿಕೊಂಡಿರುವ ಅವರ ಸ್ನೇಹ ಮತ್ತು ಆ ಕಾಳಜಿ ಬಹುಶಃ ನನ್ನ ಮತ್ತು ಅವರನ್ನ ಹತ್ತಿರವಾಗಿಸಿತ್ತು. ಜಾತಿ ಅದು ಇನ್ನೊಂದು ಕಡೆ.
ಯಾವತ್ತೂ ಕೂಡ ನಾವು ಅವ್ರನ್ನ ಯಾವತ್ತೂ ಕೂಡ ಸುರೇಶ್ ನಾಯ್ಕರನ್ನ ತಮಾಷೆಯಾಗಿ ಮಾಡ್ತಾ ಇರೋದು. ಬಹುಶಃ ಆ ತಮಾಷೆಯನ್ನು ಕೂಡ ಸಕಾರಾತ್ಮಕವಾಗಿ ಸ್ವೀಕರಿಸುವ ಮತ್ತೆ ಅದನ್ನ ಏನು ಅನ್ಯತಾ ಭಾವಿಸದೇನೆ ತನಗ ಒಳ್ಳೆಯದಕ್ಕಾಗಿ ಹೇಳಿದ್ದಾರೆ ಅಂತ ತಿಳ್ಕೊಂಡು ನಗ್ತಾನೆ ಮುಂದೋಗುವ ಆ ಗುಣ ಅವರಲ್ಲಿ ಇದೆಯಲ್ಲ. ಬಹುಶಃ ಬೇ ನಾವಾಡುವ ಕೆಲವೊಂದು ಅವರನ್ನ ಅವ್ರ ಜೊತೆ ಆಡುವ ಮಾತುಗಳು ಬೇರೆ ಇನ್ಯಾರು ಆದ್ರೆ ಸಿಟ್ಟು ಮಾಡ್ಕೊಳ್ಳುವ, ಬೇಸರ ಮಾಡ್ಕೊಳ್ಳುವ ಸಾಧ್ಯತೆಗಳಿತ್ತು. ಹಾಗೆ ಮಾಡ್ಕೊಳ್ಳದೇನೆ ಎಲ್ಲರ ಜೊತೆಗೆ ಬೆರೆಯುವ ಸುರೇಶ್ ನಾಯ್ಕರು ನಾನು ಗಮನಿಸಿದ್ದೀನಿ. ಬಹುಶಃ ಇದ್ದ ಇಲ್ಲಿದ್ದಂಥ ಎಲ್ಲ ಶಿಕ್ಷಕರಿಗೆ, ಸರ್ಕಾರಿ ನೌಕರಿಗೆ ಗೊತ್ತು, ಅದು ಶಿಕ್ಷಕರಿಗಾಗ್ಲಿ ಸರ್ಕಾರಿ ನೌಕರಿಗಾಗ್ಲಿ ಯಾವುದೇ ಸಮಸ್ಯೆ ಆದಾಗ ತಕ್ಷಣ ಧಾವಿಸುವಂತಹ ಮತ್ತೆ ತನ್ನಿಂದಾದ ತಮ್ಮ ಸಂಘಟನೆಯಿಂದಾದ ನೆರವನ್ನ ಅಥವಾ ಇಲಾಖೆಯಿಂದಾಗುವ ಸಹಾಯವನ್ನು ಕೊಡಿಸುವಂತ ಕೆಲಸವನ್ನ ಸುರೇಶ್ ನಾಯ್ಕರು ಅತ್ಯಂತ ಪ್ರಾಮಾಣಿಕವಾಗಿ ಮಾಡಿದ್ದಾರೆ ಅಂದ್ಕೊಂಡಿದ್ದೇನೆ, ನಾನಾದ್ರೂ ಭಾವಿಸಿದ್ದೀನಿ. ಅವರು ನಿವೃತ್ತಿ ಆಗ್ತಾರೆ ಅಂತ ಹೇಳಿ ಹೇಳಿದಾಗ ನಂಬಲಿಕ್ಕೆ ಆಗ್ಲಿಲ್ಲ. ಇನ್ನೂ ಒಂದ್ ನಾಲ್ಕಾರು ವರ್ಷ ಇರ್ತಾರೇನೋ ಅಂದ್ಕೊಂಡಿದ್ವಿ. ಯಾಕಂದ್ರೆ ನಮ್ದು ಬಹಳಷ್ಟು ಕನಸುಗಳಿತ್ತು. ನಾವು ಮುಂದೆ ಬೇರೆ ಬೇರೆ ಏನೇನೋ ಏನೇನೋ ಯೋಜನೆಗಳನ್ನ ಇಟ್ಕೊಂಡು ನಮಗೆ ಅವ್ರು ನಮ್ಮ ಜೊತೆಗೆ ಇರ್ಬೋದು ಅಂದ್ಕೊಂಡಿದ್ದು. ಗೊತ್ತಿಲ್ಲ, ನಿವೃತ್ತಿಯಾಗಿ ತಕ್ಷಣ ಊರಿಗೆ ಹೋಗ್ತಾರನ್ನುವ ಮಾಹಿತಿ ಸಿಕ್ಕಿದೆ. ಇನ್ನು ಐದಾರು ವರ್ಷ ಹತ್ತಾರು ವರ್ಷ ಇಲ್ಲೇ ಇರ್ಲಿ ಎನ್ನುವ ಹಾರೈಕೆ ದಾಂಡೇಲಿಗರದ್ದು ನಮ್ದೆಲ್ಲರದ್ದು ಆಗಿದೆ. ಸುರೇಶ್ ನಾಯ್ಕರು ಅಂತ ಹೇಳುವಾಗ ನಾನು ಸ್ವಲ್ಪ ದೂರ ಆಗ್ಬೇಕಾಗತ್ತೆ. ನಾವು ಅವರನ್ನು ಯಾವಾಗಲೂ ಕೂಡ ಸುರೇಶ್ ಅಣ್ಣ ಸುರೇಶ್ ಅಣ್ಣ ಅಂತಾನೆ ಕರೆಯೋದು. ಅತ್ಯಂತ ಆಪ್ತ ಆದಾಗ ಸುರೇಶ ಅಂತಾನೂ ಕರೆದದ್ದು ಇದೆ. ಆವಾಗಲೂ ಕೂಡ ಅವರೇನು ಇದು ಮಾಡ್ಕೊಂಡಿದ್ದಿಲ್ಲ. ಈ ಕಾರ್ಯಕ್ರಮವನ್ನ ಖುಷಿಯಿಂದ ಬೀಳ್ಕೊಡ್ತಾ ಇದೀವಿ, ಬೇಸರದಿಂದ ಬೀಳ್ಕೊಡ್ತಾ ಇದ್ವಿ ಅಂತ ಹೇಳಿ ನಾವು ಬೇಸ್ ನಾವು ಒಂದ್ಸಲ ಪ್ರಶ್ನೆ ಮಾಡ್ಕೊಳ್ಬೇಕಾಗಿದೆ. ನಿಜಕ್ಕೂ ವೈಯಕ್ತಿಕವಾಗಿ ನನಗೆ ಸುರೇಶ್ ನಾಯ್ಕರು ವೃತ್ತಿ ಜೀವನದಿಂದ ಬೀಳ್ಕೊಡುಗೆ ಅಥವಾ ನಿವೃತ್ತಿ ಆಗ್ತಾ ಇರೋದು ಮತ್ತೆ ಈ ನೌಕರ ಸಂಘದಿಂದನೋ ಅಥವಾ ಅವರ ಸಂಘಟನೆಯಿಂದನೋ ಬೀಳ್ಕೊಡುಗೆ ತರುವುದು ನಿಜಕ್ಕೂ ನನಗಂತೂ ಬೇಸರ ಇದೆ. ಅವರಂಥವ್ರು ಇನ್ನೂ ಮುಂದುವರಿಬೇಕಿತ್ತು ಅನ್ನುವ ವಿಚಾರದ ಕಾರಣಕ್ಕಾಗಿ. ಆದ್ರೆ ಅವರು ಇಲ್ಲಿಂದ ನಿವೃತ್ತಿಯಾಗಿ ನಮ್ಮ ಸ್ವಂತ ಊರಿಗೆ ಹೋದರೂ ಕೂಡ ದಾಂಡೇಲಿಯನ್ನ ಮರೆಯೋದಿಲ್ಲ ಅಂದ್ಕೊಂಡಿದ್ದೀನಿ. ನಾನು ತಿಳ್ಕೊಂಡ ಹಾಗೆ ಬಹುಶಃ ಅವರಿಗೆ ಈ ಎರಡು ದಶಕಗಳ ಕಾಲ ದಾಂಡೇಲಿನೇ ಊರಾಗಿತ್ತು. ಇನ್ನು ಮತ್ತೆ ಹೋಗಿ ಹೊಸ ಜನರನ್ನ ಪರಿಚಯ ಮಾಡಿಕೊಳ್ಳುವ, ಅದು ಊರು ಬಿಟ್ಟು ಬಂದವರಿಗೆಲ್ಲರಿಗೂ ಸಾಮಾನ್ಯನೇ, ಅಲ್ಲಿ ಹೋಗಿ ಪರಿಚಯ ಮಾಡಿಕೊಳ್ಳುವ ಬದುಕನ್ನು ಕಟ್ಕೊಳ್ಬೇಕಾದ ಅನಿವಾರ್ಯತೆ ಇದೆ. ಅವರ ಜೀವನ, ನಿವೃತ್ತಿ ಜೀವನ ಸುಖಕರ ಆಗಿರಲಿ, ಅದರ ಜೊತೆ ಜೊತೆಗೆ ದಾಂಡೇಲಿಯ ಬಾಂಧವ್ಯ ಅವರ ಜೊತೆಗೆ ಯಾವತ್ತೂ ಇರಲಿ ಅನ್ನುವ ಆಶಯದೊಂದಿಗೆ ಮುಂಬರುವ ಅಧ್ಯಕ್ಷರು ಕೂಡ ಸುರೇಶ್ ನಾಯ್ಕರ ಹಾಗೆ ಜನಪರವಾದ ಜನಪ್ರೀತಿಯ ಕೆಲಸಗಳನ್ನ ಮಾಡಲಿ, ನಮಗೆ ಹಾಗೂ ಎಲ್ಲರಿಗೂ ಕೂಡ ಸಹಕಾರವನ್ನು ನೀಡಲಿ ಅನ್ನುವ ಹಾರೈಕೆಯೊಂದಿಗೆ ಮತ್ತೊಮ್ಮೆ ಸುರೇಶ್ ನಾಯ್ಕರಿಗೆ ಶುಭ ಹಾರೈಸಿ ಬೀಳ್ಕೊಡ್ತೀನಿ. ಇನ್ನೊಂದು ಮಾತನ್ನು ಹೇಳ್ಬೇಕು. ಸುರೇಶ್ ನಾಯ್ಕರ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಾಗ ನಾನು ಹೇಳಿದ್ದೆ, ದೊಡ್ಡದಾದ ಪ್ರೋಗ್ರಾಮ್ ಅನ್ನು ಮಾಡೋಣ, ಬ್ಯಾನರ್ ಮಾಡೋಣ, ಎಲ್ಲ ಸಂಘಟನೆಯಲ್ಲಿ ತಿಳಿಸೋಣ, ಕರೆಯೋಣ, ಒಂದಿಷ್ಟು ಬೇರೆ ಬೇರೆ ಮಾಡೋಣ ಅಂತ ಹೇಳಿದೆ. ಚ ಚ ಚ ಯಾರಿಗೂ ಹೇಳ್ಬೇಡ್ರಿ, ಅದು ನಾನು ಕೊಡ್ತಿರೋದು, ಅದು ಔತಣಕೂಟ ಅಷ್ಟೇನೆ. ಪ್ರತಿಭಾ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಮಾಡ್ತಾ ಇದ್ದೇವೆ, ಬೇರೆ ಯಾರಿಗೂ ಈ ವಿಚಾರವನ್ನ ಹೇಳಬೇಡಿ ಮತ್ತು ನನಗೆ ಆ ಸನ್ಮಾನ ಎಲ್ಲ ಮಾಡಬೇಡಿ ಅಂತ ಹೇಳಿ. ಅಷ್ಟು ಮುಜುಗರದ ವ್ಯಕ್ತಿತ್ವವನ್ನು ಹೊಂದವರು. ದೈಹಿಕ ಶಿಕ್ಷಣದ ಶಿಕ್ಷಕರಾಗಿ ನಾವು ಅವರಿಗೆ ಹೇಳಿದ್ರೆ ತಪ್ಪಿಲ್ಲ ಅನ್ನಿಸ್ತದೆ. ಒಂದು ನಶೀಬು ನೋಡಿ ಅವ್ರದ್ದು ಹೇಗಿದೆ ಅಂತ ಹೇಳಿ. ಬಂದದ್ದು ಉರ್ದು ಶಾಲೆಯ ಶಿಕ್ಷಕರಾಗಿ ಆರಂಭದಲ್ಲಿ ದಾಂಡೇಲಿಗೆ ಬಂದಿದ್ದು, ಅಲ್ಲಿ ಗ್ರೌಂಡ್ ಇಲ್ಲ. ಆಮೇಲೆ ಹಳೆ dandeli ಶಾಲೆಗೆ ಹೋದ್ರು, ಅಲ್ಲಿಯೂ ಗ್ರೌಂಡ್ ಇಲ್ಲ. ಆಮೇಲೆ ಗೊಂಟಣ ಹೋದ್ರು, ಆ? ಅಲ್ಲಿಯೂ ಗ್ರೌಂಡ್ ಇಲ್ಲ.
ಅಲ್ಲೂ ಗ್ರೌಂಡ್ ಇಲ್ಲ.
ಇದು ಎಲ್ರಿಗೂ ಈ ನಶೀಬ್ ಸಿಗೋದಿಲ್ಲ, ಅದು ಸುರೇಶ್ ನಾಯ್ಕ್ ಅಂತವರಿಗೆ ಮಾತ್ರ ಸಿಗ್ಲಿಕ್ಕೆ ಸಾಧ್ಯ ಉಂಟು. ಹಾಗಂತ ಹೇಳಿ ಅವರ ವೃತ್ತಿ ಬದುಕಿನಲ್ಲಿ ಯಾವತ್ತೂ ಎಡವಲಿಲ್ಲ. ಅವ್ರ ವೃತ್ತಿ ಬದುಕಿನಲ್ಲಿ ಯಾವತ್ತೂ ಎಡವಲಿಲ್ಲ. ಅವರು ಶಾಲೆಯನ್ನ ಸರಿಯಾದ ಸಮಯಕ್ಕೆ ಮಾಡುವವರು, ಸರಿಯಾದ ಸಮಯಕ್ಕೆ ಮನೆಗೆ ಬರೋರು, ಆ, ಆ ಹುಡುಗರಿಗೆ ಏನು ತರಬೇತಿ ನೀಡಬೇಕು ಇದ್ದ ವ್ಯವಸ್ಥೆಯ ಒಳಗಡೆನೆ ಮಾಡುವವರು. ಅವರು ಮೈದಾನ ಇಲ್ಲ ಅಂತ ಹೇಳಿ, ಆಟದ ಮೈದಾನ ಇಲ್ಲ ಅಂತ ಹೇಳಿ ಆ, ಆ, ಬೇಸರಿಸ್ಕೊಂಡವರು ಅಲ್ಲ, ತಮಗೊಂದು ಮೈದಾನ ಬೇಕಂತ ಹೇಳಿ ಇಲಾಖೆಗೆ ಬೇಡಿಕೆ ಕೊಟ್ಟವರು ಅಲ್ಲ ಅವರು. ಹಾಗಾಗಿ ಏನೇ ಇರಲಿ, ಅವರ ವೃತ್ತಿ ಜೀವನವನ್ನು ಅತ್ಯಂತ ಶಿಸ್ತಿನಿಂದ ಮಾಡಿದ್ದಾರೆ. ಅವರಿಗೆ ಮತ್ತೊಮ್ಮೆ ಶುಭ ಹಾರೈಸಿ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.
ವಾಸರಿ ಸರ್ ಅವರು ಸುರೇಶ್ ನಾಯಕರ ಬಗ್ಗೆ ಹೇಳಿದರು. ನಿವೃತ್ತಿ ಆಗ್ತಾ ಇರುವಾಗ ಬೇಸರ ಆಗ್ತಾ ಇದೆ ಅಂತ. ಬೇಸರ ಇಡೀ ಶಿಕ್ಷಕ ವಲಯದಲ್ಲೂ ಸಹ ಬೇಸರ ಆಗ್ತಾ ಇದೆ. ಯಾಕಂದ್ರೆ ಅಷ್ಟು ಅವರು ಹಂಚ್ಕೊಂಡಿದ್ರು ಶಿಕ್ಷಕರನ್ನ. ಮತ್ತೆ ಅವರು ಸಹ ಹೇಳಿದಾಗೆ ಕಾರ್ಯದಲ್ಲಿ ಯಾವಾಗಲೂ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಅವರು ಸ್ಕೂಲ್ನಲ್ಲಿ ಇರ್ತಿದ್ರು. ಯಾವುದೇ ಎಂಥದೇ ಒತ್ತಡ ಕೆಲಸ ಇದ್ರೂ ಅದಕ್ಕೆ ಅವರು ಒಂದು ಎಲ್ಲರಿಗೂ ಮಾದರಿಯಾಗಿ ಇದ್ರು. ಅವರಿಗೆ ವಾಸರೆ ಸರ್ ಅವರಿಗೆ ವಂದನೆಗಳು. ಈಗ ಸುರೇಶ್ ಸರ್ ಅವರು ಒಂದೆರಡು ಮಾತನ್ನು ಹೇಳಬೇಕಂತ ವಿನಂತಿಸ್ತಾ ಇದ್ದೀನಿ.
ಈ ವೇದಿಕೆ ಮೇಲೆ ಆಸೀನರಾದಂಥ ಕನ್ನಡ ಸಾಹೇಬರ ಅಧ್ಯಕ್ಷರಾದಂಥ ಬಿ ಎನ್ ವಾಸರಿ ಅವರೇ, ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದ ಉತ್ಪಲ್ ಸರ್ ಅವರೇ, ನನ್ನ ಸಂಘದ ಎಲ್ಲ ಪದಾಧಿಕಾರಿಗಳೇ, ಶಿಕ್ಷಕ ವರ್ಗದವರೇ ಹಾಗೂ ಎಲ್ಲ ಬಂದಂಥ ಗಣ್ಯ ವ್ಯಕ್ತಿಗಳೇ ಹಾಗೂ ಧಾರವಾಡದಿಂದ ಬಂದಂಥ ಪಶುಪತಿ ಅಂದರೆ ನನ್ನ ಈಗಾಗಲೇ ಅವರು ರಿಟೈರ್ಡ್ ಆಗಿ ಧಾರವಾಡದಿಂದ ಬಂದಿದ್ದಾರೆ ಇವರು ಪಶುಪತಿ ಆಳ್ ಅಂತ ನಮ್ಮ ಪಿ ಯು ಆಫೀಸದ ವ್ಯವಸ್ಥಾಪಕರಾಗಿದ್ದರು. ನಾನು ದಾಂಡೇಲಿಗೆ ಬಂದು ಮೂವತ್ತು ವರ್ಷ ಇಲ್ಲಿ ಸರ್ವಿಸ್ ಮಾಡಿದ್ದೇನೆ. ನೀವು ಈಗ ಮೂವತ್ತೊಂದು ಐದು ಇಪ್ಪತ್ತೈದರಂದು ನಿವೃತ್ತಿಯನ್ನು ಹೊಂದಿದ್ದೇನೆ. ನಾನು ಯಾವಾಗಲೂ ಶಿಕ್ಷಕರಷ್ಟೇ ನಾನು ಸಂಪರ್ಕ ಹೊಂದಿಲ್ಲ, ಇಡೀ ಇಲ್ಲಿಯ ಎಲ್ಲ ಜನರ ಬಗ್ಗೆ ಸಂಪರ್ಕವನ್ನು ಹೊಂದಿ ಇವತ್ತು ನಾನು ನಿವೃತ್ತಿ ಹೊಂದಿದ್ದೇನೆ. ನನಗೆ dandeli ಅಂದರೆ ಭಾಳ ಪ್ರೀತಿ. ಯಾಕಂದರೆ ನಾನು ಹುಟ್ಟಿದ್ದು dandeli, ನನ್ನ ಜನ್ಮಸ್ಥಳ ದಾಂಡೇಲಿನೇ. ನನ್ನ ಜನ್ಮದಲ್ಲಿಯೂ dandeli ನನ್ನ ನನಗೆ ಏನೇನು ಕೊಟ್ಟರೆ ಅಂದರೆ ಈ ಹುದ್ದೆಗಳನ್ನು ಕೊಡೋದು ಈ ಇಲ್ಲಿಯ ಶಿಕ್ಷಕರು ಹಾಗೂ ನನ್ನ ಸಂಘದ ಎಲ್ಲ ಪದಾಧಿಕಾರಿಗಳು.
ನನ್ನನ್ನು ಎರಡು ಬಾರಿ ಅಧ್ಯಕ್ಷರನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ. ಯಾವುದೇ ಇಲಾಖೆಗಳು ನನ್ನನ್ನು ಅವಿರೋಧ ಆಯ್ಕೆಯನ್ನು ಮಾಡಿರುತ್ತಾರೆ. ಅವರಿಗೆ ನಾನು ಮೊಟ್ಟ ಮೊದಲಿಗೆ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಹಾಗೆಯೇ ನಾನು ಯಾವುದೇ ಸರ್ಕಾರಿ ಕೆಲಸ ಕಾರ್ಯಕ್ರಮಗಳಲ್ಲಾಗಲಿ, ಯಾವುದೇ ಸಂಘ ಸಂಘಟನೆಗಳಲ್ಲಿ ನಾನು ಭಾಗವಹಿಸ್ತಾ ಇದ್ದೆ. ಯಾಕಂದರೆ ನನಗೆ ಅಲ್ಲಿ ಭಾಗವಹಿಸಿದ ಒಂದಷ್ಟು ಖುಷಿ ಅನಿಸ್ತಿತ್ತು. ಯಾಕಂದರೆ ಅದನ್ನು ಅವರೆಲ್ಲ ಏನೇನು ನಡೀತದೆ ಅಂತ ನೋಡಿ. ಈಗ ಅದೇ ಅದೇ ರೀತಿ ನಾನು ಹೇಳಿದ್ದೆ, ಮೊನ್ನೆನೂ ಹೇಳಿದ್ದೇನೆ, ನಗರಸಭೆಯವರು, ನಾನು ನಗರಸಭೆಯಲ್ಲಿದ್ದಾಗ ನನಗೆ ನಗರಸಭೆಯ ಎಲ್ಲ ಸದಸ್ಯರು ಅಷ್ಟೇ ನನಗೆ ಸಹಾಯ ಹಸ್ತವನ್ನು ನೀಡಿದ್ದಾರೆ. ಯಾಕಂದರೆ ಶಾಲೆಯ ಕೆಲಸದಲ್ಲಿ ಏನಾದರೂ ಒಂದು ನೀರಾಗಲಿ, ಯಾವುದಾದ್ರು ಒಂದು ಏನ ಕಸಕಡ್ಡಿಗಳು ಬಂದರೆ ಏನೇ ಹೇಳಿದ್ರು ನಗರಸಭೆಯವರು ಮೊದಲು ಬಂದು ಸ್ವಚ್ಛತೆ ಮಾಡಿ ನಮ್ಮ ಶಾಲೆಯನ್ನು ಅಂಗಗೌರವ ಮಾಡಿ ಕೊಟ್ಟಿರುತ್ತೆ. ಅವರಿಗೂ ಸಹ, ನಗರಸಭೆಯವರಿಗೂ ಸಹ ನಾನು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಅದೇ ರೀತಿ ನಾನು ಹೋದ ಈಗ ನಿವೃತ್ತಿ ಹೊಂದಿದ ಗ್ರಾಮ ಪಂಚಾಯತ್ ಮಟ್ಟದಲ್ಲೂ ಹಾಗೆ, ಗ್ರಾಮ ಪಂಚಾಯತ್ ಯಾರು ನಮ್ಮ ಈಗಾಗಲೇ ನಮ್ಮ ಇವರಿದ್ದರು, ಅಧ್ಯಕ್ಷರಿದ್ದರು.